Hello, welcome back to my YouTube channel.
Yeah.
ನಲ್ಲ ಏರ್ ಮತ್ತೆ ಏನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರು, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಅಂಚನೆ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ ಬಂದು. ಸೊ ಇತ್ತೆ ತೂಲೆ, ಕಾಲೇಜಿಗೆ ಪಿದರ್ದುಂತುದೆ. ಆ್ಯಂಡ್ ಈ ಕಡೆ ಪೋಪುನಲ್ಲಿ 8:30 ಬಸ್ ಇತ್ತು ನಿಂಗೆ ಪೋಪುನಲ್ಲಿ. ಬಟ್ ಇಂಕೊಂತೆ ಬರೆವರೆಗಿತ್ತು. ಅಂಚಾದ ಯಾನ್ ಚೂರು ಇಲ್ಲಡು ಇತ್ತೆ. ಅಂಚಾದ್ ಇತ್ತೆ ನನಗೆ 9:30 ಬಸ್ ಉಂಟು ಒಂಬರೆತ. ಸೊ ಅವೆಕ್ ಇತ್ತೆ ಯಾನ್ ಪೋಡು. ಸೊ ಇಲ್ಲಡ್ ಬೇತೆ ಏರ್ಲ ಇಜ್ಜೆರ್, ಯಾನ್ ಒರ್ತಿ ಇಪ್ಪುನ. ಪೊಪ್ಪ ಅಮ್ಮ ಬೇಲೆ, ಪೊಪ್ಪ ಅಮ್ಮ ಮೆಕ್ಕೆ ಬೇಲೆ ಪೋತೆರ್, ತಂಗಡಿ ಕಾಲೇಜ್ ಪೋತೊಲು. ಸೊ ಎಂಕಲ ಎಂಕಲ ಜಾಕುತಿಲ್ಲ ಉಂಡು ಎಂಕಲ ನಾಯಿ ಅವು. ಸೊ ಅವೇನೊಂಜಿ ಬುಡ್ದು ಪೋಪುನಿ ಯಾನ್ ಒರ್ತಿ ಇತ್ತೆ. ಟೈಮ್ 9:10. ತೂಕ ಪೊತ್ತುಲೊಂದು ಇಪ್ಪುಗಂದ್ ಅನ್ಸುಂಡು. ಪೊಕ್ಕಡೆ ಇಲ್ಲದಾದ ಮಲ್ಪುನ ಅವೇಕೆ ಪೋದಲ್ ಸ್ಟ್ಯಾಂಡರ್ಡ್ ಕುಲೋಂದು ಇಪ್ಪುಗಂದ್ ಆಪುಂಡು. ಸೊ ಅಂಚಾದ್ ಇತ್ತೆ ಯಾನ್ ಪಿದಡ್ವೆ ಗೈಸ್. ಪೋ ಮೊರಣಿ ಯಾನ್ ದಾದ ಮಲ್ದಿನ ಪಂಡ, ಲೈಟ್ ಮಾತ ಲೈಟು ಪೋಪುನ ಬರಸೆಡ್ ಒಂಜಿ ಲೈಟ್ ಆನ್ ದೀದ್ ಪೋತುನಿ ಯಾನ್. ಸೊ ಮಾ ಅಮ್ಮ ಬತ್ ಬೊಕ್ಕ ನೆರೊಂತೆರ್ ಎಂಕ್ ಲೈಟ್ಲ ಒಂಜಿ ಆಫ್ ಮಲ್ತ್ ಪೋರಾತ ಜನಿಕ್ಕಂದು. ಎಂಕ್ ಗೊತ್ತೇ ಇಜ್ಜಿ, ಎಂಕ್ ಟೈಮ್ ಆದಿತ್ತುಂಡು. ಯಾನ್ ಪೂರ ಲೈಟ್ ಪೂರ ಆಫ್ ಮಲ್ತ್ ಬಂದೆ ಎನ್ನದ್ನ. ಬೊಕ್ಕ ತೂನಗ ಲೈಟ್ ಆನ್ ಇತ್ತುಂಡು. ಕೀ ಉಂಡು ಅದೇ ಉಂದೆಟೆ ಉಂಡು. ಸೊ ಬಾಕಿಲ್ ಪಾಡ್ಗ ದಾಲ ಪೂರ ಲೈಟ್ ಮಾತ ಆಫ್ ಉಂಡು, ಆಫ್ ಉಂಡು ಪೂರ. ಪೋಯಿ ಎಂಚ ಬೇಗ ಪಾಡ್ನೆ ಯಾನ್ ಅಂಡಾಂಡ್. ಒಂಜೆ ರೌಂಡ್ ಯಾವ ಅನ್ಸುಂಡು. ಏರ್ ಬರ್ಪೇರ್ ಅಂಚ ಕಲಿಲಡ್ ಬತ್ತಿನಲ್ಲ ಕೊನರ ಅಂಚಿನ ದಾಲ ಇಜ್ಜಿ. ದಾದನ ಬುಡ್ಪೆನಾ ಅಂದ್ ಎಂಕೆ ಎಂಕೆ ಶಾಪ್ ದಾದಾಂಡ್ಲ ಬುಡ್ಪೆನಾ. ಮೊಬೈಲ್ ಉಂಡು, ನಿನ್ನ ಮೊಬೈಲ್ ವ್ಲಾಗ್ ಮಲ್ತೊಂದು ಮತ್ತೆ. ಇತ್ತೆ ತೂಲೆ, ಯಾನ್ ಸೀತ ಸೀತ ಸೀದ ಪೋಪೆ, ಎನ್ನ ಪಿರಡ್ದು ಎನ್ನಡ್ ದುಂಬಿತ್ತೆ ಬಲ್ತಿಪ್ಪೆ ಇಂಬೆ ಬಲ. ಬರ್ಜನ ತುಲೆ, ಎನ್ನಡ್ ದುಂಬು ಬಲ್ತಾಂಡ್ ಇಂಚೆನೆ. ಯಾನ್ ಏಪ ಪೋಂಡಲ ಎನ್ನಡ್ ದುಂಬು ಪೋದಿಪ್ಪೆ. ಮೇನ್ ರೋಡ್ ಸೈಡ್ ಬೈದೆ. ಏಯ್, ಇಂಚೆನೆ ನಾಯಿಗ್ ಪೋಡ್ಗೆಜ್ಜಿ, ಎಂಕಂತೂ ಮಸ್ತ್ ಪೋಡ್ಗೆ ಆಪುಂಡು. ಅವು ಏತ್ ಸಲ ತಿಕ್ಕುದು ಬೂರ್ದು ಬಂದೆ ಇಜ್ಜಿ. ಬಜೀ ಮಣ್ಣುಡು ಪೆರಡು ಇಡೆ ಬತ್ತುಂಡ ಯಾವ ಬಜೀ ಮಣ್ಣುಡೆ ಪೆರಡು ಒಂದಿಪ್ಪುವೆ. ಸೊ ಉಂತೊಂದೇ ಗೈಸ್, ನಲ್ಲ ಬಸ್ ಬೈದುಜಿ. ಸೊ ಬಸ್ ಬರ್ರ ಒಂಜಿ ಒಂದು 10 ನಿಮಿಷ ಉಂಡು. ಒಂಚೂರು ಬೇಗನೆ ಬೈದಲ್ ದಾಯಿಗ್ ಇಲ್ಲರ್ದಾದ ಮಲ್ಪುನ ಪಂದ್. ಬಸ್ ಬರನಲ್ಲ 5 ನಿಮಿಷ ಉಂಡು. ಸೊ ದಾದ ಪಂಡ ಮುಲ್ತ್ಲೆ ಇತ್ತೆ ನಾ ಉಂದು ಏನನ್ ಬುಡ್ದೆ ಪೋಪುನ ಗೈಸ್. ಯಾನ್ ಪೋ ಅಂದೆ ಉಂದು ಇಲ್ಲ ಪೋಪುಜಿ. ಸೊ ಅಂಚಾದ್ ಎಂಕಲ ಬಸ್ ಬರ್ಪುಂಡು. ಬಸ್ ಮಾತ್ರ ಮಸ್ತ್ ರಶ್ ಇಪ್ಪುಂಡು. ಪೊಕ್ಕಾಡೆ ಒಂತೆ ಒಂತೆ ದೂರ ಉಂತೊಂದೇ ಪೋಡಾಪುಂಡು ಆ ಬಸ್ಸುಗ್. ಸೊ ತೂಕ, ಆಯುರ್ವೇದ ಈಗ ಬಲ್ತೆ ವ್ಲಾಗ್ ಮಲ್ತೊಂದುಲ್ಲೆ ಬಲ್ತೇನಾ ದಾಯಿಗ್ ಬಲ್ತೇನೆ ಗೊತ್ತಾವೊಂದಿಜ್ಜಿ.
ಬಸ್ ಗೈಸ್, ತೂಲೆ ದಾದೆ ಪಂಡ ಮಾತೆರ್ಲ ಫ್ರೀ ಆದ್ ಕುಲ್ದೆರ್. ಇನಿ ಪೂರ ಪ್ರಾಜೆಕ್ಟ್ ವರ್ಕ್ ಅಂಚ. ಇಲ್ಲ ಅವತ್ತು ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದೆ ಪಂಡ ಯಾನ್ ದಾಯೆ ತೋಟ ಬಾದೆ ಪಂಡ ತಾರಾಯಿ ಜೋರು ಬರ್ಸ ಬೈ ಬರ್ಸ ಬತ್ತಿತ್ತನತ್ತೆ. ಸೊ ಅಂಚ ತಾರಾಯಿ ಬೂರ್ದಿತ್ತು. ಅಂಚ ಬತ್ ಪೆಜ್ಜಿ ಪಾಡ್ಗ ಅಂದ್ ಬತ್ತೆ. ಒಂಜಿ ರಡ್ಡ್ ತಾರಾಯಿ ಬೂರ್ದಿತ್ತನತ್ತೆ. ಆ್ಯಂಡ್ ನನೊಂಜಿ ವಿಷಯ ದಾದ ಪನೊಡು ಪಂಡ, ಯಾನ್ ಈ ವ್ಲಾಗ್ ನೆಟ್ಟೆ ಕಂಟಿನ್ಯೂ ಮಲ್ಪುನ ಉದ್ದೇಶನೇ ಬೇತೆ. ದಾದೆ ಪಂಡ ಒಂಜಿ ಗಿಫ್ಟ್ ದ ಬಗ್ಗೆ. ನಿಕ್ಲೆನ ಪ್ರೀವಿಯಸ್ ವ್ಲಾಗ್ ತೂದಿಪ್ಪೊಲಿ ಗೈಸ್. ತೂದಿತ್ತಿಜರ್ ಪಂಡ ತೂಲೆ, ಇತ್ತೇನೆ ಪೋದು. ಐಟ್ ದಾದ ಪಂದಿತ್ತು ಪಂಡ, ಐಟ್ ಯಾನ್ ಒಂಜಿ ಮದಿಮೆಗ್ ಪೋದಿತ್ತೆ. ಸೊ ಆ ಮದಿಮೆ ಏರ್ನದಿತ್ತು ಪಂಡ, ಎಂಚಿ ಎಂಕ್ ಎಂಕೊಂಜಿ ಇನ್ಸ್ಟಾಗ್ರಾಮುಡು ಒಂಜಿ ಅಣ್ಣೆ ಪರಿಚಯ ಆದಿತ್ತೆರ್. ಸೊ ಅರೆನ ತಂಗಡಿನ ಮ್ಯಾರೇಜ್ ಅವು ಆ್ಯಕ್ಚುಲಿ. ಸೊ ಅಂಚ ಅರ್ ಲೆತ್ತಿತ್ತೆರ್, ಇಲ್ಲ ಮುಟ ಬತ್ತುದು ಇನ್ವಿಟೇಷನ್ ಮಾತ ಕನತಿತ್ತೆರ್. ಸೊ ಅಂಚ ಅದು ಪೋಪುನೆಟ್ ಇಜ್ಜಾಂಡ್ ಎಂಕ್ಲು ಏರ್ಲ, ಬಟ್ ಇನ್ವಿಟೇಷನ್ ಪೂರ ಇಲ್ಲದ ಮುಟ ಕನತ್ ಕೊರ್ದಿತ್ತೆರತೆ. ಸೊ ಅಂಚ ಪಂಡುದು ಪೋಯಿ ಪಂದ್ ಮಾತೆರ್ಲ ಡಿಸೈಡ್ ಮಲ್ತ. ಅಂಚ ಪೋತಿನಕ್ಲು ಐಡ್ ದುಂಬು ಯಾನ್ ಈನ ಮಲ್ದಿತ್ತೆ ಪಂಡ, ಒಂಜಿ ಫ್ರೇಮ್, ಕಸ್ಟಮೈಸ್ ಫ್ರೇಮ್ ಮಲ್ಪಾದಿತ್ತೆ ಇನ್ಸ್ಟಾಗ್ರಾಮ್ ಪೇಜ್ಡ್. ಸೊ ಅವು ಏನಂಡ್ ಪಂಡ ಬರ್ಪಿನ ತುಂಬ ಡಿಲೇ ಆದ್ ಪೋಂಡು. ಮದಿಮೆ ಬತ್ತುಂಡಲ ಅವು ಫ್ರೇಮ್ ಮಾತ್ರ ಬೈದಿಜಿ. ದಾದೆ ಮಲ್ಪುನ ಪಂಡುದು ಯಾನ್ ಇಂಚನೆ ಮದಿಮೆ ಪಿದಡ್ದ್ ಪೋನಗ ಅವ್ಲೆ ಬಾಳೆಹೊನ್ನೂರುಡೆ ಮದಿಮೆ ಇತ್ತಿನ ಚರ್ಚ್ ಹಾಲ್ಡ್. ಸೊ ಅಂಚ ಪೋದು ಅವ್ಲೆ ಒಂಜಿ ಗಿಫ್ಟ್ ಇಂಚನೆ ಒಂಜಿ ಸೀನರಿ ಲೆಕ್ಕ ಒಂಜಿ ಶೋಕುದ ಈ ರಾಧಾಕೃಷ್ಣ ಶೋಕುದ ಒಂಜಿ ಗಿಫ್ಟ್ ಇತ್ತು, ಡೈಮಂಡ್ ಮಾತ ಇತ್ತುಂಡು. ಶೋಕ್ ಮಾತ್ರ ಸೂಪರ್ ಆದಿತ್ತುಂಡು. ಅಂಚ ಅವೇನ್ ದೆತೊಂದಿತ್ತ ಎಂಕ್ಲು. ದೆತ್ತೊಂದು ಬೊಕ್ಕ ಎನ್ನ ಫ್ರೆಂಡ್, ಯಾನ್ ಅವೇನ್ ದೆತ್ತೊನೆ, ಬೊಕ್ಕ ಎನ್ನ ಫ್ರೆಂಡ್ ಒಂಜಿ ಗಣಪತಿನ ದಾದನ ದೆತ್ತೊಂಡು. ಅವ್ಲ ಶೋಕ್ ಇತ್ತುಂಡು ಡೈಮಂಡ್ ಲೆಕ್ಕ. ಸೊ ಅಂಚಾದ್ ಎಂಕುಲು ರಡ್ಡ್ ಜನ ಗಿಫ್ಟ್ ದೆತ್ತೊಂದಿತ್ತ. ನೆಕ್ಸ್ಟ್ ದಾದ ಪಂಡ, ಯಾನ್ಲ ಎನ್ನ ಫ್ರೆಂಡ್ಲ ಸೇರ್ದ್ ಅವು ದೆತ್ತೊಂದು ಗಿಫ್ಟ್ ಅವು. ಸೊ ಅಂಚ ಎಂಕುಲು ಮೂಜಿ ಜನ ಗರ್ಲ್ಸ್ ಇತ್ತ, ಎಂಕಲ್ನ ಫ್ರೆಂಡ್ ನಕುಲು ಮೂಜಿ ಜನ ಬಾಯ್ಸ್ ಇತ್ತೆರ್. ಸೊ ಅಕುಲು ಬರ್ಪೆರ್ ಎಂಕ್ಲೆಗ್ ಗೊತ್ತಿತ್ತಿಜಿ, ಬಟ್ ಅಡೆ ಪೋಯಿ ಬೊಕ್ಕ ಎಂಕ್ಲೆಗ್ ಗೊತ್ತಾಂಡ ಅವು ಅಕುಲ್ಲ ಉಲ್ಲೆರತ ಪಂಡುದು. ಬೊಕ್ಕ ದಾದ ಪಂಡ, ಈ ಗಿಫ್ಟ್ ಕೊರ್ರ ಪೋನಗ ಲೈನ್ ಪೂರ ಉಂತುವೆರತೆ, ಈ ಮುಯ್ ಪೂರ ಕೊರ್ರ ಪೋಪೆರತೆ. ಸೊ ಅಂಚ ಕೊರ್ರ ಪೋನಗ ಅಕುಲು ದಾದ ಮಲ್ತೆರ್, ಗಿಫ್ಟ್ ದೆತ್ತೊಂಡೆರ್. ಕೊರ್ಲೆ, ಉಂದು ಉಂದು ಒಂಜಿ ಗಿಫ್ಟ್ ಎಂಕುಲು ಮೂಜಿ ಜನ ಕೊರ್ಪ, ಅವು ಒಂಜಿ ನಿಕುಲು ಕೊರ್ಲೆ ಪಂಡುದು. ಅಕುಲು ದಾದ ಮಲ್ದೆರ್ ಪಂಡ, ರಡ್ಡ್ ಜೋಡಿ ಮದಿಮೆ ಇತ್ತುಂಡು ಆನಿ. ಸೊ ಅಂಚ ಅಕುಲು ದಾದ ಮಲ್ದೆರ್, ಅಕುಲು ಊರುಡು ದುಂಪೋದು ಅಂಚಿ ಇಂಚಿ ಕೊರ್ಪುನ ಗಿಫ್ಟ್ ಕೊನೊದು ಅಂಚಿ ಕೊರ್ತೆರ್ ಅಕ್ಲು. ಸೊ ಅವು ಏನಾತ್ ಪಂಡ ಗಿಫ್ಟ್ ಎಕ್ಸ್ಚೇಂಜ್ ಆತುಂಡು. ಅಂಚ ಅಂಚಿನ ಅಂಚ ಆದಿತ್ತುಂಡು ಎಂಕ್ಲೆನ ಪರಿಸ್ಥಿತಿ. ದಾದ ಮಲ್ಪುನ ಗೊತ್ತುಜ್ಜಿ. ಗಿಫ್ಟುಲ ಇಜ್ಜಂದೆ ದೆತ್ತೊಂದಿತ್ತ ಗಿಫ್ಟ್, ಅವ್ಲ ಗಿಫ್ಟ್ ಎಕ್ಸ್ಚೇಂಜ್ ಆತ್ಪುಂಡು. ದಾಲ ಒಂಜೇ ಇಲ್ಲಗ ಅಕ್ಲು ಅಡ್ಜಸ್ಟ್ ಮಲ್ಪೆರ್. ಅಂಚ ನಿಕ್ಲೆಗ್ ಒಂಜಿ ತೋಜ್ಪಾವೊಡು ಗೈಸ್. ಸೊ ಕಸ್ಟಮೈಸ್ ಗಿಫ್ಟ್ ಮಲ್ಪದಿತ್ತೆ ಪಂಡತ, ಅವು ಉಂದೇ ಗಿಫ್ಟ್. ಸೊ ಎಂಚ ಉಂಡು ಪನ್ಲೆ ಎಂಕ್. ನೆಟ್ಟೆ ಒಂತೆ ಲೈಟ್ ಬೂರೊಂದುಂಡು ತೋಜುಂಡ. ಸುರಕ್ಷ ಆ್ಯಂಡ್ ವಿವೇಕ್ ಪಂಡುದು ಅಕ್ಲೆನ ಪುದರ್. ಮದಿಮೆ ತೂಲೆ ಆತನ್ ಮೇ 4ಗು. ಯಾನ್ ಇನಿ ಕೊರೊಂದು, ಇನಿ ಮೇ 7, 8, 8 ಅಂತ, ಹಾಂ 7 ಇನಿ. ಇನಿ ಕೊರೊಂದುಲ್ಲೆ ಯಾನ್. ಶೋಕುಂಡೆ ಗಿಫ್ಟ್.
ಗ್ಲಾಸ್ ಉಂಡು ಗೈಸ್ ಎದುರುಡು. ಅಂಚಾದ್ ಅವು ಮೋಡದ ಉಂದೆಕ್ ಕಲರ್ ಅಂಚ ತೋಜೊಂದುಂಡು, ಅಂಚ ಗ್ಲಾಸ್ ಅತೆ ಅಂಚಾದ್. ಸೊ ಇಂಚ ಉಂಡು, ಶೋಕ್ ಉಂಡೆ. ಸೊ ನಿಕ್ಲೆ ಬೋಡಾಂಡ ಅಕ್ಲೆ ಇನ್ಸ್ಟಾಗ್ರಾಮ್ ಪೇಜ್ ಪಾಡ್ದಿಪ್ಪೆ. ಸೊ ಐಟ್ ನಿಕ್ಲು ಆರ್ಡರ್ ಮಲ್ತೆತ್ತೊನ್ಲಿ. ಬಟ್ ಚೂರು ಬರ್ಪುನ ಚೂರು ಡಿಲೇ ಆಪುಂಡು. ನಿಕುಲು ಚೂರು ಬೇಗನೆ ಮಲ್ಪುಂಡು, ಪತ್ತಿನ ಬೇಗನೆ ಮಲ್ತ್ ಬುಡೊಡು. ಐಟ್ ಅಪಗ ಕಡಪು ಅಪಗ ನಿಕ್ಲೆ ಸರಿ ಆಪುಂಡು. ಬಟ್ ಯಾನೊಂಜಿ ಒಂಜಿ ಆಜಿ ದಿನಕ್ಕೆ ಬರ್ಪುಂಡು ಅತ ಪಂಡುದು ಒಂಜಿ ಒಂಜಿ ವಾರ ಇಪ್ಪುನಗನೆ ಮಲ್ತದ್ನ, ಉಂದು ಬತ್ತಿನನೇ ಇಜ್ಜಿ. ಸೊ ಅಂಚಾದ್ ಎಂಕ್ ತುಂಬ ಪ್ರಾಬ್ಲಮ್ ಆದ್ ಪೋಂಡು. ಇತ್ತೆ ಬತ್ತುಂಡು. ಇಂಚ ಕಸ್ಟಮೈಸ್ ಮಲ್ಪದೈತೆ. ಉಂದೆನ್ ಯಾನ್ ದೀವೊನ್ರೆಗ್ ಆಪುಜಿ. ಸೊ ಅಕ್ಲೆಗ್ ಒಂಜಿ ಮಲ್ಪೈ ಬೊಕ ಅಕ್ಲೆಗ್ ಕೊರೊಡತ್ತೆ ಪಂಡುದು ಯಾನ್ ಅವಣ್ಣೆಗ್ ಎಂಕ್ಲೆ ದಿತ್ತೆರ್. ಸರಿ, ಅರೆಗ್ ಕಾಲ್ ಮಲ್ತುದು ಇಂಚ ಇಂಚ ದೆತೊಂದು ಪೋಲೆಣ್ಣ, ಯಾನ್ ಕೊರ್ದಿಪ್ಪೆ ಪಂಡೆ. ಐಕ್ ಆರ್ ಆವು ಪರ್ವಾಗಿಜ್ಜಿ ದೆತೊನುವೆ ಕೊರ್ದಿಪ್ಪು ಪಂಡೆರ್. ಸೊ ಅಂಚ ಉಂದೆನ್ ಪೂರ ಇಂದೆನ್ ಗಿಫ್ಟ್ ಮಾತ ಪ್ಯಾಕ್ ಮಲ್ಪಾದ್ ಕೊರ್ದು ಬುಡೊಡು. ಪ್ಯಾಕ್ ದಾಲ ಬೊಡ್ಚಿ ಪನ್ಪೆರ್ ಆರ್, ಬಟ್ ಆಂಡಲ ಒಂಜಿ ಇಪ್ಪಡ್ ಪ್ಯಾಕ್ ಮಲ್ಪಾದ್ ಕೊರ್ಕ ದಾದ ಆಪುಂಡು ಪಂದ್ ಪ್ಯಾಕ್ ಮಲ್ಪಾದ್ ಎಲ್ಲೆ ಕಾಂಡೆ ಅವ್ಲು ಕೊರ್ದು ಕೊರ್ದು ಬುಡೊಡು. ಬೊಕ ಆರ್ ಬಾಳೆನೂರು ಬತ್ತಿನಾರ್ ದೆತೊಂದು ಪೋಪೆರ್. ಸೊ ಇತ್ತೆ ಗೈಸ್ ಉಂದೊಂಜಿ ಪನ್ರೆಗ್ ಇತ್ತ್ಂಡ್ ಎಂಕ್. ಸೊ ಅಂಚಾದ್ ಇಲ್ಲ ಬತ್ತ್ ವ್ಲಾಗ್ ಕಂಟಿನ್ಯೂ ಮಲ್ದ. ಮೂಲಂತೂ ಹೆವಿ ಶೃಂಗೇರಿ ಎಂಕ್ಲು ಕಾಲೇಜ್ ಬುಡ್ದು ಬತ್ತದೆ. ಹೆವಿ ಪಂಡ ಹೆವಿ ಬರ್ಸ ಇತ್ತುಂಡು. ಬಟ್ ಇಡೆ ಬರ್ಪೆನ್ ಚೂರು ಚೂರು ಬರ್ಸಲ ಇಜ್ಜಿ, ಉಂಡು ಚೂರು ಚೂರು ಬೈದುಂಡು, ಜಾಸ್ತಿ ದಾಲ ಬರ್ಸ ಬೈದಿಜಿ ಗೈಸ್. ಎಂಕ್ ಬರ್ಸ ಬರ್ಪುಂಡು ಪಂಡ ಮೂಲು ಜೋರು ಬರ್ಸ ಬತ್ತುಂಡು ಪಂಡ ಎಂಚ ಗೊತ್ತಾಪುಂಡು ಪಂಡ, ಏನ್ ಆಲೋವೆರಾದ ಗಿಡ ನಡ್ತೆ ಪಾಟೆಡ್. ಸೊ ಅವು ಪಾಟ್ ಫುಲ್ ನೀರಾದಿಪ್ಪುಂಡು. ಅಂಚಾದ್ ಎಂಕ್ ಜೋರು ಬರ್ಸ ಬತ್ತುಂಡ ಐಟ್ ಗೊತ್ತಾಪುಂಡು. ಇಜ್ಜಿ ಪಂಡ ಇಂತಲ ಆತೊಂಜಿ ಫುಲ್ ಆದಿತ್ತುಜಿ ನೀರು, ಪಸೆ ಪಸೆ ಆದಿತ್ತುಂಡು. ಸೊ ಅಂಚಾದ್ ಬರ್ಸ ಜೋರು ಬೈದುಜಿ ಇಂದೇ ಎನ್ನದೆ. ಎಂಕೆ ಸುಸ್ತಾಂಡ್ ಗೈಸ್. ಮುಲ್ತುಲೆ ಚೂರು ಚೂರು ಚಂಡಿ ಆತುಂಡು. ಬೊಕ ಎಂಕ್ ಇಲ್ಲಡ್ ಬಸಳೆ ತೂಪರೆ. ನಿಕ್ಲೆ ಬಸಳೆ ಪಂಡ ಗೊತ್ತುಂಡೆ? ಕೆಲವೆರೆ ಗೊತ್ತಿಪ್ಪು, ಗೊತ್ತಿಪ್ಪುಂಡು ಮಾತೆರೆಗ್ಲ. ತೂಲೆ, ಎಂಕಂತೂ ಮಸ್ತ್ ಇಷ್ಟ ಬಸಳೆದ ಕೈಪ್ ಪಂಡ.
ಎಂಕ್ಲೆನ ತೂಲೆ ದಿಕ್ಕೆಲ್ಡ್ ಎಂಕ್ಲ ಅಡ್ಗೆ ಮಲ್ಪುನು. ಗ್ಯಾಸ್ಲ ಉಂಡು, ಬಟ್ ದಿಕ್ಕೆಲ್ಡ್ ಒಂತೆ ಮಲ್ಪ. ಬಟ್ ಗ್ಯಾಸ್ ಜಾಸ್ತಿ ಯೂಸ್ ಮಲ್ಪುಜ. ಉಂದು ದಾಯೆಗ್ ಪಂಡ ಉಂದು ಎಂಕ್ ಮಂಡೆಗ್ ಪಾಡ್ರ ಅಬ್ಬಾ ದಾದೆ ಪಂಡ ನೀರು ದೀದ್ ಅವೆಕ್ ಬೆಂಡೆಕಾಯಿ ಉಂಡತ್ತೆ. ಸೊ ಬೆಂಡೆಕಾಯಿ ಮೂರ್ದು ಪಾಡ್ದು ಸೊ ಐನ್ ಸರಿ ಕೊದ್ಯಾವೊಡು. ಕೊದ್ಯಾಯಿ ಬೊಕ್ಕ ಉಂದು ಚಪ್ಪೆ ಅವರ ದೀದ್ ಬೊಕ್ಕ ಉಂದೆನ್ ಮಿಕ್ಸಿಗ್ ಪಾಡ್ದ್ ಕಡೆದ್ ಮಂಡೆಗ್ ಪಾಡೊಡು. ಸೊ ಉಂದು ತಂಪುಗೊಂದು ಪಾಡ್ನ, ಬೊಕ್ಕ ಹೇರ್ ಚೂರು ಸ್ಮೂತ್ ಆವಡ್ ಅಂದ್ ಪಾಡ್ನ. ತುಂಬ ಫ್ರಿಜಿ ಬೊಕ್ಕ ತುಂಬ ಈ ಈನ ಪನ್ಪೆರ್ ತುಂಬ ಪಂಡ ತುಂಬ ಎಡ್ಡೆ ಈ ಕರಡಿ ಲೆಕ ಕುಜಲ್ ಇಪ್ಪುಂಡತ. ಸೊ ಅಂಚಾದ್ ಒಂತೆ ಸ್ಮೂತ್ ಆವಡ್ ಅಂದ್ ಪಾಡ್ನ. ಅಬ್ಬಾ ಎಂಕ್ ಬೆಚ್ಚ ಆವೊಂದುಂಡು ಗೈಸ್ ಅಂಚ.
ಅವೆನ್ ಕಡೆದ್ ಮಂಡೆಗ್ ಪಾಡೊಂದೆ ಒಂತೆ ತಂಪು ತಂಪು ಆವೊಂದುಂಡು. ಸೊ ಇಂಚನೆ ಏನ ಪಂಡ ಕುಜಲ್ಗ್ ಪೂರ ಈ ಹೋಮ್ ಮೇಡ್ ಈ ಮೆಂತೆದ ಬೊಕ ಈರುಳ್ಳಿದ ಅಂಚನೆ ಹೋಮ್ ಮೇಡ್ ಪ್ಯಾಕ್ ಪೂರ ಮಲ್ತೊಂದು ಪಾಡೊಂದಿಪ್ಪೊಡು. ಅಪಗ ದಾದ ಪಂಡ ಕುಜಲ್ಗ್ ಒಂತೆ ಏನ ಪಂಡ ಒಂತೆ ಈನಾಪುಂಡು ಈನಾಪುಂಡು ಕುಜಲ್ ಒಂತೆ ತಂಪಾಪುಂಡು, ಬೊಕ್ಕ ಒಂತೆ ಬೆಳವಣಿಗೆಗ್ಲ ಐಕ್ ಚೂರು ಹೆಲ್ಪ್ ಆಪುಂಡು. ಬೊಕ್ಕ ನಮ ಪೂರ ದಾದ ಪಂಡ ಈ ಅಂಗಡಿ ಮಾತ ತಿಕ್ಕುಂಡತೆ ಅವುಗೆ ಉಂದುಗೆ ಶಾಂಪೂ ಬುಡ್ಲೆ ಅವು ಪಾಡ್ನ ಅವು ನಮ ಎಲ್ಯರ್ದ್ ಎಲ್ಯರ್ದ್ ಪನ್ಪುನ ಯಾನೊಂಜಿ ಏತ್ ಶಾಂಪೂ ಚೇಂಜ್ ಮಲ್ತೆಂದಿಜ್ಜಿ. ಇತ್ತೆ ಡವ್ ಪಾಡೊಂದುಲ್ಲೆ. ಸೊ ಅವೇ ಕಂಟಿನ್ಯೂ ಆವೊಂದುಂಡು, ಒಂಜಿ ವರ್ಷರ್ದಿಂಚ ಅವೇನೇ ಪಾಡೊಂದುಲ್ಲೆ. ಎಂಕ್ ದಾಲ ಅವೆಟ್ ಸೈಡ್ ಎಫೆಕ್ಟ್ ಅಂಚಿನ ಪೂರ ಆತುಜಿ. ಬೊಕ್ಕ ನನೊಂದು ದಾದ ಪಂಡ ಜಾಸ್ತಿ ಡ್ಯಾಂಡ್ರಫ್ ಮಾತ ಇಪ್ಪುನಕ್ಲ್ ಪೂರ ಇಂಚಿನ ಪೂರ ಪಾಡೊಡು, ಚೂರು ಕಮ್ಮಿ ಆವೊಂದು ಬರ್ಪುಂಡು. ಒರ ಪಾಡ್ದು ಬುಡ್ದು ಡ್ಯಾಂಡ್ರಫ್ ಕಮ್ಮಿ ಆಪುಂಡು ಪನ್ಪುನ ಅವು ಮಾತ ಸುಳ್ಳು. ಸೊ ದಾಯೆಗಲ ಪಾಡೊಂದಿಪ್ಪೊಡು.